ಚಿತ್ರರಂಗದ ರಾಕಿಂಗ್ ಸ್ಟಾರ್, ಭಾರತವೇ ಮೆಚ್ಚಿರುವ ರಾಕಿ ಬಾಯ್ ಯಶ್ ಹಾಗೂ ಸಿಂಡ್ರೆಲಾ ರಾಧಿಕಾ ಪಂಡಿತ್ ತಮ್ಮ ಮಗಳ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ಯಶ್ ಮತ್ತು ರಾಧಿಕಾ ಪಂಡಿತ್ ಮಗಳು ಐರಾ 6ನೇ ವರ್ಷಕ್ಕೆ ಕಾಲಿಟ್ಟ ಪ್ರಯುಕ್ತ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಸ್ನೇಹಿತರ ಜೊತೆ ಥೀಮ್ ಬರ್ತ್ಡೇ ಪಾರ್ಟಿ ಮಾಡಿದ್ದಾರೆ. ಮನೆ ಡಿಸೈನ್ ಇರುವ ಕಲರ್ ಕಲರ್ ಕೇಕ್ ಮತ್ತು ವೇದಿಕೆಯನ್ನ ಕಲರ್ ಕಲರ್ ಬಲೂನ್ಗಳಿಂದ ಅಲಂಕಾರ ಮಾಡಿಸಿ ಐರಾ ಬರ್ತ್ಡೇ ಅಂತ ಬರೆಸಲಾಗಿದೆ. Cream jeans, black and white T shirt and red ಜಾಕೆಟ್ನಲ್ಲಿ ಐರಾ ಮಿಂಚಿದ್ದಾಳೆ. ನೀಲಿ ಬಣ್ಣದ ಫುಲ್ ಓವರ್ನಲ್ಲಿ ಎತ್ತರು ಕಾಣಿಸಿಕೊಂಡಿದ್ದಾರೆ. ಇನ್ನು ರಾಕಿಂಗ್ ಜೋಡಿ ಲುಕ್ ಕೇಳಬೇಕಾ? ಕೆಂಪು ಬಣ್ಣದ ಮ್ಯಾಕ್ಸಿಯಲ್ಲಿ ರಾಧಿಕಾ ಕಾಣಿಸಿಕೊಂಡ್ರೆ cream jeans, white T shirt ಹಾಗೂ ಜಾಕೆಟ್ನಲ್ಲಿ ಯಶ್ ಮಿಂಚಿದ್ದಾರೆ. ಯಶ್ ಮಗಳ ಬರ್ತ್ಡೇ ಪಾರ್ಟಿಯಲ್ಲೂ ಟ್ಯಾಕ್ಸಿ ಲುಕ್ ವೈರಲ್ ಆಗ್ತಿದೆ. ನಿಮ್ಮಿಬ್ಬರಿಗೂ ಮದುವೆ ಆಗಿದೆ, ಮಗು ಆಗಿದೆ ಅಂದರೆ ಯಾರೂ ನಂಬೋದಿಲ್ಲ, ಅಷ್ಟು ಯಂಗ್ ಆಗಿದ್ದೀರಾ ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಯಶ್ ತಮ್ಮ ಮಕ್ಕಳ ಬರ್ತಡೇಯನ್ನು ಪ್ರತಿ ವರ್ಷವೂ ಇಷ್ಟೇ ಗ್ರ್ಯಾಂಡ್ ಆಗಿ ಆಚರಿಸ್ತಾರೆ. ಪ್ರತಿ ವರ್ಷವೂ ಒಂದೊಂದು ಥೀಮಲ್ಲಿ ಬರ್ತ್ಡೇ ಪಾರ್ಟಿಯನ್ನು ಹಮ್ಮಿಕೊಂಡು ತಮ್ಮ ಸ್ನೇಹಿತರ ಬಳಗದಲ್ಲಿರುವ ಮಕ್ಕಳನ್ನು ಕರೀತಾರೆ. ನೀವು ಕೂಡ ಐರಾಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. Thank you.